ಎಲ್ಲ ಗುರಿಗಳು ಒಂದೇ ಬದಿಗೆ, ಎದೆಯ ಬಲಭಾಗಕ್ಕೆ. ಮೂರೂ ರಿವಾಲ್ವರುಗಳು ಗುಂಡಿನ ಮಳೆಗರೆದರೂ ಆ ಯಮದೂತರು ವಿಚಲಿತರಾಗದೆ ಮುಂದಡಿಯಿಡುತ್ತಲೇ ಇದ್ದರು. ಅವರೀಗ ತೀರ ಸನಿಹಕ್ಕೆ ಬಂದರು. ಅವರನ್ನು ತಡೆಯುವುದು ತೀರಾ ಅವಶ್ಯಕವಾಗಿತ್ತು. ಒಂದು ಬಾರಿ ಅವರ ಕೈಗೆ ಸಿಕ್ಕರೆ ಆಯಿತು, ಇಹಲೋಕದ ಋಣ ಮುಗಿದಂತೆ ಎಂಬುದನ್ನು ಮನಗಂಡ ಮೂವರು ದೃಢನಿರ್ಧಾರದಿಂದ ನಿಶ್ಚಿತ ಗುರಿ ನೋಡಿ ಕುದುರೆ ಅದುಮತೊಡಗಿದರು. ಮೊದಲ ಯಶಸ್ಸು ದೊರೆತದ್ದು ಅಶೋಕನಿಗೆ. ಅವನೆದುರು ಕೇವಲ 6 ಅಡಿ ಅಂತರದಲ್ಲಿದ್ದ ಯಮದೂತನ ಬಾಯಿಯಿಂದ ವಿಚಿತ್ರ ಉದ್ಗಾರ ಹೊರಟಿತು. ಆತ ತನ್ನೆರಡೂ ಕೈಗಳಿಂದ ತನ್ನ ಬಲ ಎದೆ ಒತ್ತಿ ಹಿಡಿದುಕೊಂಡು ನೆಲಕ್ಕೆ ಕುಸಿಯುತ್ತಿದ್ದಂತೆ ತಲೆ ಮಧ್ಯಭಾಗದಲ್ಲಿ ಸಿಡಿದು ಮತಾಪಿನಂತೆ ಹಾರಿ ಪುರಪುರ ಸದ್ದಿನೊಂದಿಗೆ ಸುಡಲಾರಂಭಿಸಿತು. ಶಬ್ಬಾಷ್ ಅಶೋಕ್ ಎಂದು ಉದ್ಧರಿಸುತ್ತಿದ್ದಂತೆ ಮೇಜರನ ಎದುರಾಳಿ ಯಮದೂತ ಸಹ ಚೀರಿಕೊಂಡ. ಈ ಬಾರಿ ಆತನ ರಿವಾಲ್ವರಿನಿಂದ ಸಿಡಿದ ಗುಂಡು ಗುರಿ ನಾಟಿತ್ತು. ಆತನೂ ಧರಾಶಾಹಿಯಾದ. ಉಳಿದವನೊಬ್ಬ ಯಮದೂತ ಸುಷಮಾಳತ್ತ ಹೆಜ್ಜೆ ಹಾಕಿದ. ಸುಷಮಾಳ ಮುಖದ ಮೇಲೆ ಬೆವರು ಮೂಡಿತು. ಒಂದು ಬಾರಿ ಯಮದೂತನ ಕೈಯಲ್ಲಿ ಸಿಲುಕಿ ಪುನರ್ಜನ್ಮ ಪಡೆದ ಆಕೆ ಮತ್ತೊಮ್ಮೆ ಆ ದುರ್ಗತಿಗೆ ಪಾತ್ರಳಾಗಲು ಬಯಸಲಿಲ್ಲ. ಬಲಗಣ್ಣು ಮುಚ್ಚಿ ಎಡಗಣ್ಣಿನಿಂದ ಗುರಿ ನೋಡಿ ರಿವಾಲ್ವರ್ ಸಿಡಿಸಿದಳು. ಸಿಡಿದ ಗುಂಡು ಯಮದೂತನನ್ನು ಯಮಲೋಕಕ್ಕೆ ಕಳಿಸಿತ್ತು. ಕುಮುದನ್ ಗಾಬರಿಯಾದರು. ಅಲ್ಲಿಂದ ಪಲಾಯನಗೈಯಲು ಕಾರು ಸ್ಟಾರ್ಟ್ ಮಾಡುತ್ತಿದ್ದಂತೆ ನಾಲ್ಕು ಕಡೆಯಿಂದ ಬಂದ ಪೊಲೀಸ್ ಗಾಡಿಗಳು ಅವರನ್ನು ಮುಂದಡಿಯಿಡದಂತೆ ಮಾಡಿದವು. ಎಸ್ಪಿ ರಾಮನಾಥ ಜೀಪಿನಿಂದಿಳಿದು ಕರ್ಪೂರದಂತೆ ಉರಿಯುತ್ತಿದ್ದ ಯಮದೂತರೆಡೆ ನೋಡಿ ದಂಗಾದರು. ಹೇಮಂತ ನಗುತ್ತಾ ಹೇಳಿದ, ಇವರಲ್ಲಿ ಒಬ್ಬ ನಿಮ್ಮ ಮೇಲೆ ಆಕ್ರಮಣ ಮಾಡಿದವ ಬಂಟಿ, ಇನ್ನೊಬ್ಬ ರೋಜಿ ಹಾಗೂ ತಿಮ್ಮಯ್ಯನವರನ್ನು ಕೊಂದು ಸುಷಮಾಳಿಗೆ ಆಸ್ಪತ್ರೆ ದರ್ಶನ ಮಾಡಿಸಿದವ. ಮೂರನೇ ವ್ಯಕ್ತಿ ನನ್ನ ಮನೆ ಹೊಕ್ಕು ಧ್ವಂಸ ಮಾಡಿದವ. ಮೂವರೂ ಯಮದೂತರ ಅವತಾರ ಇಂದು ಸಮಾಪ್ತಿಯಾಯಿತು. ಇವರೆಲ್ಲರ ನಾಯಕ ಹಾಗೂ ಸ್ಟೇಟ್ ಬ್ಯಾಂಕ್ ಆಫ್ ಮಾಡರ್ನ್ ಇಂಡಿಯಾದ ರಾಬರಿ ಮಾಡಲು ಉದ್ದೇಶಿಸಿದ ವ್ಯಕ್ತಿ ಈತನೇ ಸೈಂಟಿಸ್ಟ್ ಕುಮುದನ್. ಮೇಜರ್, ನೀವು ಇದೇನನ್ನು ಹೇಳುತ್ತಿದ್ದೀರಿ? ನಾನು ನಿಜ ಹೇಳುತ್ತಿದ್ದೇನೆ. 4 ತಿಂಗಳ ಹಿಂದೆ ನಡೆದ ಬೆಂಗಳೂರು ಬ್ಯಾಂಕ್ ದರೋಡೆ ಸಹ ಕುಮುದನ್ ಅವರೇ ಮಾಡಿಸಿದ್ದು. ಆಗ ಇವರ ಕೈಗೆ ಸಿಕ್ಕಿದ್ದು 85 ಲಕ್ಷ. ಇಂದೂ ಸಹ ಕಡಿಮೆ ಹಣ ದೋಚಿರಲಿಲ್ಲ. ಕನಿಷ್ಠ 70 ಲಕ್ಷ ನಗದು ಹಣ, 1.5 ಕೋಟಿ ಬೆಲೆಯ ಚಿನ್ನ ಇವರು ಲಪಟಾಯಿಸಿದ್ದರು. ಆದರೆ ಅದೃಷ್ಟ ಕೈಕೊಟ್ಟಿತು. ನಾನಿವರನ್ನು ತಡೆದೆ. ನಾವು 4 ಕಡೆ ಜೋಡಿಸಿದ ಕೆಮರಾಗಳು ದರೋಡೆಯ ದೃಶ್ಯವನ್ನೆಲ್ಲ ಸೆರೆ ಹಿಡಿದಿವೆ. ಹೌದು, ಇದೆಲ್ಲ ನಿಜವೆಂದುಕೊಂಡರೂ ಒಂದು ಸಮಸ್ಯೆ ಕಾಡುತ್ತಿದೆ. ಇಷ್ಟು ಹಣ ಕುಮುದನ್ರಿಗೆ ಏಕೆ ಬೇಕಾಯಿತು? ಅವಶ್ಯಕತೆಯಾದರೂ ಏನಿತ್ತು? ಅವರ ಪ್ರಳಯಾಂತಕ ಪ್ರಯೋಗಕ್ಕಾಗಿ ಹಣ ಬೇಕಿತ್ತು. ಪ್ರಯೋಗಾಲಯಕ್ಕಾಗಿ, ಅದರ ಸಲಕರಣೆಗಳಿಗಾಗಿ, ಅವಶ್ಯಕ ವಸ್ತುಗಳಿಗಾಗಿ ಹಣ ಬೇಕಾಗಿತ್ತು. ಅದಕ್ಕಾಗಿ ದರೋಡೆ ಕಾರ್ಯಕ್ಕಿಳಿದರು. ತುಂಬಾ ವಿಚಿತ್ರವಾಗಿದೆಯಲ್ಲ. ಕುಮುದನ್ರಂಥ ಪ್ರತಿಭಾಶಾಲಿ ವಿಜ್ಞಾನಿಗಳು ಬಾಯ್ತೆರೆದು ಕೇಳಿದ್ದರೆ ಭಾರತ ಸರಕಾರ ತನ್ನ ಬೊಕ್ಕಸವನ್ನೇ ಸೂರೆ ಮಾಡುತ್ತಿತ್ತು. ನಿಜ ಕುಮುದನ್ ಕೇಳಿದ್ದರೆ. ಅಂದರೆ, ಅಂದರೆ, ನಿಮ್ಮ ಮಾತಿನ ಅರ್ಥವೇನು? ರಾಮನಾಥ ಅವಾಕ್ಕಾಗಿ ಕೇಳಿದರು. ತುಂಬಾ ಸರಳವಾಗಿದೆ ರಾಮನಾಥರವರೇ. ಕುಮುದನ್ ಕೇಳಿದ್ದರೆ ಭಾರತ ಸರಕಾರ ಎಲ್ಲ ಸಹಾಯ ನೀಡುತ್ತಿತ್ತು. ಆದರೆ ಕುಮುದನ್ ಬೇಡುವ ಪ್ರಸಂಗವೇ ಬರಲಿಲ್ಲ.
ಭಾರತದ ಶತ್ರುರಾಷ್ಟ್ರವೊಂದು ಕುಮುದನ್ರಿಂದ ಈ ಕೆಲಸ ಮಾಡಿಸಿತು. ಭಾರತದ ಶತ್ರುರಾಷ್ಟ್ರವೇ? ಹಾಂ, ಶತ್ರುರಾಷ್ಟ್ರ, ಅದೂ ನೆರೆಯ ರಾಷ್ಟ್ರ. ಭಾರತದ ಸದ್ಭಾವನೆ, ಸಚ್ಚಾರಿತ್ರ, ಅದರ ಉತ್ಕರ್ಷ, ಅದರ ಧರ್ಮರಾಯ ಪ್ರವೃತ್ತಿಯನ್ನು ಸಹಿಸಲಾಗದ ರಾಷ್ಟ್ರ ಕುಮುದನ್ರ ಮುಂದೆ ಸುಳ್ಳು ಆಶ್ವಾಸನೆ, ಪೊಳ್ಳು ಭರವಸೆ ಮುಂತಾದವುಗಳನ್ನಿಟ್ಟು ನಿಜ ವಿಷಯವನ್ನು ಮರೆಮಾಚಿ ಅವರನ್ನು ಹಳ್ಳಕ್ಕೆಳೆಯಿತು. ನಿಜ ವಿಷಯ ಕುಮುದನ್ರ ಕಲ್ಪನೆಗೆ ಬಂದಾಗ ಅವರು ಮರಳಲಾರದಷ್ಟು ದೂರದ ದಾರಿ ಸವೆಸಿದ್ದರು. ಅವರು ಇಚ್ಛಿಸಿದರೂ ಮರಳಿ ಬರುವಂತಿರಲಿಲ್ಲ, ಆ ದಾರಿ ಅಷ್ಟು ಅಪಾಯಕಾರಿಯಾಗಿತ್ತು. ರಾಮನಾಥರು ಕುಮುದನ್ ಕಡೆ ನೋಡಿದಾಗ ತಲೆತಗ್ಗಿಸಿಕೊಂಡು ಕಣ್ಣುಂಬ ನೀರು ತುಂಬಿಕೊಂಡು ಕುಳಿತುಕೊಂಡ ಮಹಾವಿಜ್ಞಾನಿಯನ್ನು ಕಂಡು ಅವರ ಮೇಲೆ ಕರುಣೆ ಉಕ್ಕಿ ಬಂದಿತು. ಈ ರೀತಿ ಇದೆ ಅಂತ ನಾನಂದುಕೊಂಡಿರಲಿಲ್ಲ. ಎಂಥ ವಿಜ್ಞಾನಿಗೆ ಎಂಥ ಸ್ಥಿತಿ. ಅದನ್ನು ನಂತರ ಮಾತನಾಡೋಣವಂತೆ, ನಡೆಯಿರಿ. ಇನ್ನೂ ತುಂಬಾ ಕೆಲಸವಿದೆ. ಮೊದಲು ಕುಮುದನ್ರನ್ನು ಪೊಲೀಸ್ ರಕ್ಷಣೆಯಲ್ಲಿ ಸುರಕ್ಷಿತವಾದ ನೆಲೆಗೆ ಕಳಿಸಿಕೊಡಿ. ಅವರೆಲ್ಲಿದ್ದಾರೆ ಅಂತ ಯಾರಿಗೂ ತಿಳಿಯಕೂಡದು. ತಿಳಿದರೆ ಅನಾಹುತವಾಗುವುದು. ಎಸ್ಪಿ ರಾಮನಾಥರು ತಮ್ಮ ಸಿಬ್ಬಂದಿಯೊಂದಿಗೆ ಮುಂದಿನ ಕೆಲಸಕ್ಕೆ ಮುಂದಾದರು. ತಲೆಯೆಲ್ಲ ಸುಟ್ಟು ಅನಾರುಂಡವಾಗಿ ಬಿದ್ದಿದ್ದ ವಿಕಾರ ಶವಗಳನ್ನು ಒಂದು ಗಾಡಿಗೆ ಹೇರಲಾಯಿತು. ಇನ್ನೊಂದು ಜೀಪಿನಲ್ಲಿ ಕುಮುದನ್ರನ್ನು ಕೂಡಿಸಲಾಯಿತು. ಅವೆರಡೂ ಗಾಡಿ ಸಿದ್ಧವಾಗುತ್ತಿದ್ದಂತೆ ಹೇಮಂತ ನುಡಿದ. ರಾಮನಾಥರೇ, ಒಂದು ಟುಕಡಿ ಪೊಲೀಸರೊಂದಿಗೆ ನೀವು ನಮ್ಮ ಜೊತೆ ಬನ್ನಿ. ಅವರೆಲ್ಲ ನಾನು ಹೇಳಿದಂತೆ ಸಿದ್ಧರಾಗಿ ಬಂದಿದ್ದಾರಲ್ಲವೇ? ಹೌದು, ಎಲ್ಲರೂ ಬುಲೆಟ್ ಪ್ರೂಫ್ ತೊಟ್ಟು ಕುತ್ತಿಗೆವರೆಗೂ ಶಿರಸ್ತ್ರಾಣ ಧರಿಸಿದ್ದಾರೆ. ಗುಡ್, ಹೊರಡೋಣ ಹಾಗಾದರೆ. ಅವರು ಜೀಪು ಏರುತ್ತಿದ್ದಂತೆ ಸರ್ ನಾವು ಎಂಬ ಕರೆ ಬಂದಿತು. ಹೇಮಂತ ಕರೆಬಂದ ಕಡೆ ನೋಡಿ ಕೆಳಗಿಳಿದ. ಅವನೆದುರು ಈ ಮೊದಲು ಕಾವಲಿದ್ದ State Bank of Modern India the ಮೂವರು ಕಾವಲುಗಾರರು ನಿಂತಿದ್ದರು. ಅವರ ಬೆನ್ನು ತಟ್ಟಿ ಹೇಮಂತ ಹೇಳಿದ, ಬೇಡ, ನೀವಿಲ್ಲೇ ಇರಿ. ನಿಮ್ಮ ಸಹಕಾರದಿಂದ ದೇಶಕ್ಕೆ ದೊಡ್ಡ ಉಪಕಾರವಾಗಿದೆ. ನಾನು ಸರಕಾರದ ಪರವಾಗಿ ನಿಮಗೆ ಬಹುಮಾನ ದೊರೆಯುವಂತೆ ಮಾಡುತ್ತೇನೆ. ಮೂವರೂ ಕೃತಜ್ಞತೆಯಿಂದ ಅವನೆಡೆ ನೋಡಿ ಕೈಮುಗಿದರು. ಹೇಮಂತನ ಹಿರಿತನದಲ್ಲಿ ಎಸ್ಪಿ ರಾಮನಾಥರವರು ಕುಮುದನ್ ಅವರ ಭೂಗರ್ಭದಲ್ಲಿದ್ದ ಪ್ರಯೋಗಶಾಲೆಯ ಮೇಲೆ ದಾಳಿ ಮಾಡಿದರು. ದಾಳಿ ಸುಲಭವಾಗಲಿಲ್ಲ. ಅವರ ಮನೆ ಮಧುಸಂಚಯಕ್ಕೆ ಬರುತ್ತಿರಲು ಬಂಗಲೆಯ ಕಿಟಕಿಯಿಂದ ಗುಂಡಿನ ಸುರಿಮಳೆ ಪ್ರಾರಂಭವಾಯಿತು. ಹೇಮಂತ ಅದನ್ನು ನಿರೀಕ್ಷಿಸಿಯೇ ಇದ್ದ. ಬುಲೆಟ್ ಪ್ರೂಫ್ ಬಟ್ಟೆಯೊಂದಿಗೆ ಕುತ್ತಿಗೆಯವರೆಗೂ ಬರುವ ಶಿರಸ್ತ್ರಾಣ ಧರಿಸಿದ 10 ಜನ ಪೊಲೀಸರನ್ನು ಕಂಪೌಂಡ್ ಗೋಡೆಗೆ ಹೊಂದಿ ನಿಲ್ಲಿಸಿ ಒಂದು ನಿಮಿಷ ಬಿಡದೆ ಕಿಟಕಿಯೆಡೆ ಗುಂಡು ಹಾರಿಸುತ್ತಿರುವಂತೆ ಅವರಿಗೆ ಆದೇಶ ನೀಡಿ 15 ಪೊಲೀಸರೊಂದಿಗೆ ಮನೆ ಹಿಂಭಾಗದತ್ತ ನಡೆದ. ಅವನ ಹಿಂದೆ ಸುಷಮಾ, ಅಶೋಕ ಹಾಗೂ ರಾಮನಾಥರು. ಹಿಂಭಾಗದ ಕಿಟಕಿಯಿಂದಲೂ ಗುಂಡಿನ ಮಳೆ ಸುರಿಯುತ್ತಿತ್ತು. ಅಲ್ಲಿಯೂ 10 ಜನ ಪೊಲೀಸರನ್ನು ನಿಲ್ಲಿಸಿ ಒಂದು ಸೆಕೆಂಡ್ ಸಹ ಬಿಡದೆ ಒಂದೇ ಸವನೆ ಗುಂಡಿನ ಮಳೆ ಕರೆಯುವಂತೆ ತಿಳಿಸಿ ತಾನು ತನ್ನ ಸಂಗಡಿಗರೊಂದಿಗೆ ಕಂಪೌಂಡ್ ಗೋಡೆ ಹಾರಿ ಅಂಬಿಗನಂತೆ ಮುನ್ನುಗ್ಗಿದ.
ಒಂದೆರಡು ಸೆಕೆಂಡು ಯಾವ ಪರಿಣಾಮವೂ ಆಗಲಿಲ್ಲ. ಅದವನಿಗೆ ತಿಳಿದೂ ಇತ್ತು. ಅಷ್ಟೇ ಅವಧಿ ಅಪಾಯದಿಂದ ಪಾರಾಗಲು ಅವರಿಗೆ ಸಾಕಾಗಿತ್ತು. ಅರ್ಧ ದಾರಿ ಕ್ರಮಿಸಿದಾಗಲೇ ಅವರ ಮೇಲೆ ಗುಂಡಿನ ಮಳೆ ಬೀಳಲಾರಂಭಿಸಿತು. ಕಿಟಕಿಯಿಂದ ಕಂಪೌಂಡಿನತ್ತ ಗುಂಡುಗಳು ಹಾರಲಿಲ್ಲ. ಆದರೆ ಅತ್ತ ಕಡೆಯಿಂದ ಪೊಲೀಸರು ಒಂದೇ ಸವನೆ ಗುಂಡು ಸುರಿಸತೊಡಗಿದ್ದರಿಂದ ಕಿಟಕಿ ಗ್ಲಾಸು ಒಡೆದು ಚೂರು ಚೂರಾದವು. ಮನೆಯ ಪ್ಲಾಸ್ಟರ್ ಹಾರಿ ಹೋಯಿತು. ಇಟ್ಟಿಗೆಗಳು ಕಣಕಣಗಳಾಗಿ ಬೀಳ್ತೊಡಗಿದವು. ಅದರ ಹಿಂದೆ ಒಂದೇ ಸವನೆ ಮಷಿನ್ಗನ್ನಿಂದ ಗುಂಡುಗಳು ಬಂದು ಮೂವರಿಗೂ ತಾಗಿದವು. ಅವರ ದೇಹದ ತುಂಬೆಲ್ಲ ಗುಂಡುಗಳು ನಾಟಿಕೊಂಡರೂ ಅವರು ಕಿಮಕ್ ಅನ್ನಲಿಲ್ಲ. ಕೇವಲ ಒಂದೇ ಒಂದು ಗುಂಡು ಅವರ ಎದೆಯ ಬಲಭಾಗಕ್ಕೆ ನಾಟುತ್ತಿದ್ದಂತೆ ವಿಚಿತ್ರವಾಗಿ ಚೀರಿಕೊಂಡ ಮೂವರೂ ಕೆಳಗೆ ಕುಸಿದರು. ಅವರ ತಲೆಗಳು ಒಡೆದು ವನತಾಪಿನಂತೆ ಉರಿಯತೊಡಗಿದವು. ಗುಂಡಿನ ದಾಳಿ ನಿಂತು ಹೋಯಿತು. ಹೇಮಂತ ಹರ್ಷಚಿತ್ತನಾದ. ಮನೆ ಮುಂಭಾಗದಿಂದ ಮೊದಲು ಕೇಳಿಬರುತ್ತಿದ್ದ ಗುಂಡುಗಳ ಸಪ್ಪಳ ಈಗ ಕೇಳಿಬರುತ್ತಿರಲಿಲ್ಲ. ಎರಡೂ ಕಡೆ ಜಯ ಲಭಿಸಿತ್ತು. ಉತ್ಸಾಹ ದ್ವಿಗುಣಿತವಾಗಿತ್ತು. ಮನೆ ಸುತ್ತುವರೆದು ಮುಂಬಾಗಿಲಿಗೆ ಬಂದಾಗ ಅವರಿಗಾಗಿ ಕಾಯುತ್ತಿದ್ದ ಎರಡು ನಾಯಿಗಳು ಭಯಂಕರವಾಗಿ ಗರ್ಜಿಸುತ್ತ ಬಂದಾಗ ಮೂರು ಗನ್ಗಳು ಅವುಗಳೆಡೆ ಮುಖ ಮಾಡಿದವು. ನೋ ನೋ ಎಂದರಚಿಕೊಂಡ ಹೇಮಂತ. ಅಶೋಕ, ಸುಷಮಾ, ರಾಮನಾಥ ಗಾಬರಿಯಾಗಿ ಅವನತ್ತ ನೋಡಿದರು. ಹೇಮಂತ ನಗುತ್ತಾ ಸಿಳ್ಳು ಹಾಕಿದ. ಸಿಳ್ಳಿನ ದನಿ ಆಲಿಸುತ್ತಲೂ ಹುಲಿಯಂತೆ ಬಂದ ನಾಯಿಗಳು ಬೆಕ್ಕಿನ ಮರಿಗಳಾಗಿ ಅವನ ಕಾಲಬಳಿ ಬಂದವು. ಹೇಮಂತ ನಗುತ್ತ ನುಡಿದ, ಹೂಂ, ಮುನ್ನಡೆಯಿರಿ, ಇನ್ನು ನಮಗೆ ಯಾವ ಭಯವೂ ಇಲ್ಲ. ಹಾ, ಹೊರಗಡೆ ಯಾವ ಭಯವೂ ಇಲ್ಲ, ಒಳಗೆ ಭೂಗರ್ಭದಲ್ಲಿ ಮಾತ್ರ ಸುತ್ತಲೂ ಭಯವಿದೆ. ನಾನು ಹೇಳಿದಂತೆ ಚಾಚೂ ತಪ್ಪದೇ ನಡೆಯಬೇಕು. ತಿಳಿಯಿತೆ? ಅವರ ಉತ್ತರಕ್ಕೂ ಕಾಯದೆ ಮುಂಬಾಗಿಲಿಗೆ ಬಂದ. ಬಾಗಿಲನ್ನು ಭದ್ರವಾಗಿ ಮುಚ್ಚಲಾಗಿತ್ತು. ನಾಲ್ಕು ಜನ ಭಾರೀ ಪ್ರಹಾರ ಮಾಡುತ್ತಲೂ ಕೊಂಡಿ ಮುರಿದು ದ್ವಾರ ತೆರೆದುಕೊಂಡಿತು. ಹೊರಗಡೆ ಸಿಟೌಟ್ನಲ್ಲಿ ಇದ್ದ ಗುಪ್ತದ್ವಾರವನ್ನು ತೆರೆದ ಹೇಮಂತ ಮೊದಲು ತಾನು ಕೆಳಗಿಳಿದ. ನಂತರ ಮೂವರೂ ಅವನ ಹಿಂದೆ ಇಳಿದರು. ನಾಲ್ವರೂ ಕೈಯಲ್ಲಿ ಗನ್ ಹಿಡಿದು ಮೈಯೆಲ್ಲಾ ಕಿವಿಯಾಗಿ ಮುನ್ನಡೆಯತೊಡಗಿದರು. 6 ಮೆಟ್ಟಿಲು ಇಳಿದು 10 ಹೆಜ್ಜೆ ಹೋಗಿರಲಿಲ್ಲ. ಹೇಮಂತನನ್ನು ಬಿಟ್ಟು ಉಳಿದ ಮೂವರೂ ಗರ್ ಎಂದು ನಿಂತುಬಿಟ್ಟರು. ಅವರೆದುರು 6 ಫೂಟಿಗೂ ಮೀರಿದ ಎತ್ತರದ ವಿಶಾಲ ಕಾಯದ ಯಮದೂತ ಕೈಯಲ್ಲೊಂದು ಗನ್ ಹಿಡಿದು ನಿಂತಿದ್ದ. ಅವನನ್ನು ಹೇಮಂತ ಗುರುತಿಸಿದ. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.